ಮಕರ ರಾಶಿಯವರ ಅಧಿಪತಿ ಬಂದು ಶನಿ. ಶನಿ ಯಾವತ್ತಿದ್ರೂ ಕರ್ಮಫಲದಾತ. ನೀವು ಮಾಡಿರೋ ಕೆಲಸಗಳ ಮೇಲೆ ನಿಮಗೆ ಏನ್ ತೀರ್ಮಾನ ಕೊಡಬೇಕು, ತೀರ್ಪು ಕೊಡಬೇಕು ಅಥವಾ ಏನು ಬಳಿವಳಿ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದ್ ಮಾಡ್ತಾನೆ, ಕೆಟ್ಟ ಕೆಲಸ ಮಾಡಿದ್ರೆ ಶಿಕ್ಷೆ ಕೊಡ್ತಾನೆ. ಸಹಜ ಗುಣ ಸ್ವಭಾವಗಳ ಬಗ್ಗೆ ತಿಳ್ಕೋಬೇಕು ಮಕರ ರಾಶಿಯವರದು ಅಂತಂದ್ರೆ ವಿಡಿಯೋ ಇದೆ ಅದಕ್ಕೆ ಸಪರೇಟ್ ಆಗಿ ಚಾನೆಲ್ ನಲ್ಲಿ, ಅದನ್ನ ನೋಡಿ ತಿಳ್ಕೊಳ್ಳಿ. ಈಗ ಎರಡ್ ಸಾವಿರದ ಇಪ್ಪತ್ತಾರು ವರ್ಷದ ಭವಿಷ್ಯವನ್ನ ಒಂದೊಂದೇ ಗ್ರಹದ ಪರಿಣಾಮದ ಆಧಾರದ ಮೇಲೆ ಹೇಳ್ತೀನಿ, ಕೊನೆಯಲ್ಲಿ ಸಮರೈಸ್ ಮಾಡಿ ಹೇಳ್ತೀನಿ. ಸೊ ಕೊನೆಯವರೆಗೂ ವಿಡಿಯೋ ನೋಡಿದ್ರೆ ತುಂಬಾ ಒಳ್ಳೆಯದು. ಮೊದಲಿಗೆ ಚಂದ್ರ ನಿಮ್ಮ ಐದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಐದನೇ ಮನೆಯಲ್ಲಿ ಚಂದ್ರ ಒಳ್ಳೆ ಗೋಚಾರ ಅಲ್ಲ. ಮಕ್ಕಳ ವಿಚಾರದಲ್ಲಿ ಯೋಚನೆ, ಏನೋ out of the box thinking ಮಾಡ್ಬಿಡ್ತೀನಿ ನಾನು ಅಂತ ಹೋಗ್ತೀರಿ, ಅದರಿಂದ ಸಮಸ್ಯೆಗಳಾಗತ್ತೆ. ಏನೋ ವಿಪರೀತವಾಗಿ ತಲೆ ಉಪಯೋಗಿಸಿ ಮಾಡಕ್ ಹೋಗ್ತೀರಾ, ಅದು ನಿಮ್ಗೆ ರಿವರ್ಸ್ ಹೊಡಿಯತ್ತೆ. ಮಕ್ಕಳ ವಿಚಾರದಲ್ಲಿ ವಿಪರೀತ ಯೋಚನೆ ಇರುತ್ತೆ. ಮಕ್ಕಳ ಎಜುಕೇಶನ್ ಕತೆ ಏನು, ಮಕ್ಕಳ ಫ್ಯೂಚರ್ ಏನು, ಮಕ್ಕಳಿಗೆ ಈಗ ಆಗ್ಬಿಡ್ತಲ್ಲ ಏನಪ್ಪ ಮಾಡೋದು, ಈಗ ಏನ್ ಮಾಡ್ಲಿ ನಾನು, ಈ ರೀತಿ ಒಂದು ಸಮಸ್ಯೆ ವರ್ಷದ ಪ್ರಾರಂಭದಿಂದನೇ ಕಾಡುವಂತ ಸಾಧ್ಯತೆ ಇರುತ್ತೆ. ಅಥವಾ ಮಕ್ಕಳು ಮಾಡೋ ಕೆಲಸದಿಂದ ನನ್ನ ಮಗ ಹಿಂಗ್ ಮಾಡ್ಬಿಟ್ನಲ್ಲ, ನನ್ನ ಮಗಳು ಹಿಂಗ್ ಮಾಡ್ಬಿಟ್ರಲ್ಲ, ನನ್ನ ಸಮಾಜದಲ್ಲಿ ನನ್ನ ಗೌರವದ ಕತೆ ಏನು, ನನ್ನ ಮರ್ಯಾದೆ ಏನಾಯ್ತು ಅಂತ ಯೋಚನೆ ಮಾಡುವಂತ ಪರಿಸ್ಥಿತಿ ಬರುವ ಸಾಧ್ಯತೆ ಇದೆ. ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗತ್ತೆ. ನೀವು ಮಕ್ಕಳ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇಟ್ಕೊಳ್ಳಿ. ಕೆಲಸ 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 ಅಂತ ಗಾಣದ ಎತ್ತಿನ ತರ ದುಡಿತಾ ಇದ್ರೆ ನಿಮ್ಮ ಕರುಗಳನ್ನ ನೋಡ್ಕೊಳ್ಳೋರು ಯಾರು? ಸೊ ಆ ಕಾರಣದಿಂದ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅವರಿಗೆ ಟೈಮ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇನ್ನು ನೆಕ್ಸ್ಟ್ ಸೂರ್ಯ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಹನ್ನೆರಡನೇ ಮನೆಯ ಗೋಚಾರ ಸೂರ್ಯನಿಂದ ಒಳ್ಳೆಯ ಗೋಚಾರ ಅಲ್ಲ. ಆರೋಗ್ಯ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಸಡನ್ ಆಗಿ ಹಾಸ್ಪಿಟಲೈಸ್ ಆಗೋ ಚಾನ್ಸಸ್ ಇರುತ್ತೆ. ಏನೋ ವಿಚಾರದಲ್ಲಿ ಇಗ್ನೋರ್ ಮಾಡಿದ ವಿಚಾರವೇ ದೊಡ್ಡ ಸಮಸ್ಯೆಯಾಗಿ ಪರಿವರ್ತನೆ ಆಗುವಂತ ಚಾನ್ಸಸ್ ಇರುತ್ತೆ. ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಫಾರಿನ್ ಇಂದ ಶತ್ರುಗಳು ನಿಮಗೆ ಅಂದ್ರೆ ಎಸ್ಪೆಷಲಿ ಒಂದು ದೇಶದ ಪ್ರಧಾನಮಂತ್ರಿಗಳು ಅವರವರು ಇರ್ತಾರಲ್ಲ, ಅವರಿಗೆ ಬೇರೆ ದೇಶದ ಪ್ರಧಾನಿಗಳು ಪ್ರೆಸಿಡೆಂಟ್ಗಳು ತೊಂದರೆ ಕೊಡುವಂತ ಸಾಧ್ಯತೆ ಇರುತ್ತೆ. ಇನ್ನು ನಿದ್ದೆಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ, ಹಾಸ್ಪಿಟಲ್ಗೆ ಖರ್ಚು ಮಾಡುವಂತ ಚಾನ್ಸಸ್ ಇರುತ್ತೆ. ಏನೋ ಒಂದು ದೇಹದಲ್ಲಿ ಊನ ಆಗುವಂತ ಚಾನ್ಸಸ್ ಇರುತ್ತೆ. ಅತಿಯಾದ ಪಿತ್ತ ದೋಷದಿಂದ ಸಮಸ್ಯೆ ಆಗುವ ಚಾನ್ಸಸ್ ಇರುತ್ತೆ. ಶತ್ರುಗಳಿಂದ ಖರ್ಚು ಮಾಡ್ಬೇಕಾಗಿ ಬರುತ್ತೆ, ಸರ್ಕಾರಕ್ಕಾಗಿ ಖರ್ಚು ಮಾಡ್ಬೇಕಾಗಿ ಬರುತ್ತೆ, ದಂಡ ಕಟ್ಟಬೇಕಾಗಿ ಬರುತ್ತೆ, ಸರ್ಕಾರದಿಂದ ಸಮಸ್ಯೆಗಳು ಉದ್ವಿಗ್ನ ಆಗುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಕೆಲಸ ಮಾಡ್ತಿರೋರು, ಸರ್ಕಾರಿ ಕೆಲಸದಲ್ಲಿರುವಂತವ್ರು ಸ್ವಲ್ಪ ಸಮಸ್ಯೆಗೀಡಾಗುವಂತ ಚಾನ್ಸಸ್ ಇರುತ್ತೆ. ಹಿರಿಯ ಅಧಿಕಾರಿಗಳಿಂದ ಬೈಸ್ಕೋಬೇಕಾಗತ್ತೆ, ಟ್ರಾನ್ಸ್ಫರ್ ಆಗ್ಬೇಕಾಗಿ ಬರಬಹುದು ಮತ್ತು ಕೆಲಸ ಕಳ್ಕೊಳ್ಳಬಹುದು. ಲಂಚ ಗಿಂಚ ತಗೊಂಡು ಲೋಕಾಯುಕ್ತರ ಬಲೆ ಬಿದ್ದು ತೊಂದ್ರೆನೂ ಮಾಡ್ಕೋಬಹುದು, ಮರ್ಯಾದೆನೂ ಕಳ್ಕೋಬಹುದಾಗತ್ತೆ. ಇನ್ನು ತಂದೆಯ ಸಮಾನವಾದವರಿಂದ ಅಥವಾ ತಂದೆಯಿಂದ ಖರ್ಚು, ಆರೋಗ್ಯಕ್ಕಾದ್ರೂ ಖರ್ಚು ಮಾಡ್ಬೋದು, ಅವ್ರು ಮಾಡಿದ ಸಾಲ ತೀರ್ಸಕ್ಕಾದ್ರೂ ಖರ್ಚು ಮಾಡ್ಬೋದು. ಒಟ್ನಲ್ಲಿ ತಂದೆಯಿಂದ ಸ್ವಲ್ಪ ಖರ್ಚು ಅಂತ ತೋರ್ಸತ್ತೆ. ಇನ್ನು ನೆಕ್ಸ್ಟ್ ಗುರು ನಿಮ್ಮ ಆರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ನಿಮಗೆ ಗುರುಬಲ ಇಲ್ಲ, ಗುರುಬಲ ಬೇರೆ ಇಲ್ಲದೆ ಇರೋ ಕಾರಣ ಶತ್ರುಗಳು ಸ್ವಲ್ಪ ಜಾಸ್ತಿ ಆಗ್ತಾರೆ, ಶತ್ರುಗಳ ಕೈ ಮೇಲಾಗತ್ತೆ, ಆ, ನಿಮ್ಗೆ ಆರೋಗ್ಯ ಸಮಸ್ಯೆಗಳು ಆಗೋ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಗಂಟಲಿನ ಸಮಸ್ಯೆಗಳು, ಡಸ್ಟ್ ಅಲರ್ಜಿ, ಡ್ರೈ ಕಾಫು ಇದೆಲ್ಲ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ರುಟೀನ್ ಅಲ್ಲಿ ಜಾಸ್ತಿ ಸ್ಟ್ರೆಸ್ ಇರುತ್ತೆ. ದಿನನಿತ್ಯ ಮಾಡುವ ಕೆಲಸದಲ್ಲಿ ಒತ್ತಡ ಜಾಸ್ತಿ ಇರೋದ್ರಿಂದ ಮನೆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಮಕ್ಕಳ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಅದರಿಂದ ಮಕ್ಕಳಿಗೆ ಸಮಸ್ಯೆ ಆಗತ್ತೆ ಮೊದಲೇ ಹೇಳದಂತೆ. ಇನ್ನು ನೆಕ್ಸ್ಟು ಶುಕ್ರ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ತುಂಬಾ ಒಳ್ಳೆಯ ಗೋಚಾರ. ಒಂದು ಲಕ್ಸುರಿಯಸ್ ಲೈಫ್ ನ ಲೀಡ್ ಮಾಡ್ತೀರಾ, ಶಯನ ಸುಖ ಸಿಗತ್ತೆ, ಎಲ್ಲಾ ರೀತಿ ಸುಖ ಸಿಗತ್ತೆ. ಯಾವ ರೀತಿ ನೀವು ಶೋಕಿ ಮಾಡ್ಬೇಕು ಅಂತೀರಿ ಅದಕ್ಕೆಲ್ಲದಕ್ಕೂ ಆಸ್ಪದ ಇರುತ್ತೆ, ಮಾಡ್ತೀರಿ, ಸುಖ ಅನುಭವಿಸ್ತೀರಿ, ಭೋಗದ ಜೀವನವನ್ನು ನೋಡ್ತೀರಿ, ಆಯ್ತಾ. ಆದರೆ ನೆಕ್ಸ್ಟ್ ಬುಧ ಹನ್ನೆರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಆ ಭೋಗದಿಂದ ಸ್ವಲ್ಪ ಸಮಸ್ಯೆಗಳು ಬರುತ್ತೆ. ಯಾವ ಹುಡುಗಿಯ ಸಹವಾಸ ಮಾಡ್ತೀರಿ ಅವ್ರ ಬಗ್ಗೆ ತಿಳ್ಕೊಂಡು ಸಹವಾಸ ಮಾಡಿ, ಇಲ್ಲದಿದ್ರೆ ನಡು ನಡು ಬೀದಿಗೆ ತಂದ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ, ಬೆತ್ತಲೆ ಮಾಡ್ಬಿಡ್ತಾರೆ ನಿಮ್ಮನ್ನ. ಈಗ ಹನಿ ಟ್ರಾಪ್ಗಳೆಲ್ಲ ಜಾಸ್ತಿ. ಸೊ ಎಸ್ಪೆಷಲಿ ಹುಡುಗಿಯರಿಂದ ಸ್ವಲ್ಪ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ನೀವು ಮಜಾ ಮಾಡೋ ರೀತಿಯಲ್ಲಿ ಹೋಗಿ ಸಿಕ್ಕಾಕೊಂಡು ಮರ್ಯಾದೆ ಕಳ್ಕೊಳ್ಳುವಂತ ಎಲ್ಲಾ ಚಾನ್ಸಸ್ಗಳು ಇದೆ. ಯಾರಿಗೆ ಏನ್ ಮೆಸೇಜ್ ಮಾಡ್ತಿದ್ದೀರಿ, ಯಾರ ಹತ್ರ ಏನ್ ವ್ಯವಹಾರ ಮಾಡ್ತಿದ್ದೀರಿ, ಯಾರ ಹತ್ರ ಏನ್ ಮಾತಾಡ್ತಿದ್ದೀರಿ, ಪಬ್ಲಿಕ್ ಆದ್ರೆ ಏನ್ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ವ್ಯವಹಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟು ಶನಿ ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಬೆಸ್ಟ್ ಕಾಂಬಿನೇಷನ್ನು. ಧೈರ್ಯ ಜಾಸ್ತಿ, ನೀವೇನು ಮಾಡ್ಬೇಕು ಅನ್ಕೋತೀರಿ ಅದನ್ನ ಮಾಡ್ತೀರಿ, ಸಾಧನೆ ಮಾಡುವ ಯೋಗ ಇದೆ. ನಿಮ್ಮ ಮಾತಿಗೆ ಎಲ್ಲರೂ ಬೆಲೆ ಕೊಡ್ತಾರೆ. ನೀವೊಂದ್ ಮಾತು ಹೇಳ್ಬಿಟ್ರೆ ಅದನ್ನ ಯಾರು ದಾಟೋದಿಲ್ಲ. ಹಾಗಂತ ಅದನ್ನೇ ದರ್ಪ ಮಾಡ್ಕೋಬೇಡಿ, ಆಯ್ತಾ. ದರ್ಪದಿಂದ ಏನಾದ್ರೂ ಮಾಡಕ್ ಹೋದ್ರೆ ಅದು ತುಂಬಾ ಸಮಸ್ಯೆ ಆಗಿ ನಿಮ್ಗೆ ನೆಗೆಟಿವ್ ಮಾಡತ್ತೆ, ಆಯ್ತಾ. ಒಡ ಹುಟ್ಟಿದವರಿಂದ ಲಾಭ, ಒಡ ಹುಟ್ಟಿದವರಿಗೆ ಲಾಭ, ಒಡ ಹುಟ್ಟಿದವರಿಂದ ನಿಮ್ಮ ಜೀವನಕ್ಕೆ ಮಹತ್ವದ ಉದ್ದೇಶವನ್ನ ಈಡೇರಿಸ್ಕೊಳ್ಳೋದಕ್ಕೆ ಲಾ ಒಂದು ಸಹಾಯ ಆಗತ್ತೆ. ಅವ್ರು ನಿಮ್ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ, ನೀವು ಕೂಡ ಅವ್ರಿಗೆ ಸಹಾಯ ಮಾಡ್ತೀರಿ. ಮತ್ತು ಧೈರ್ಯ ತುಂಬಾ ಜಾಸ್ತಿ ಇರುತ್ತೆ ಈ ಸಮಯದಲ್ಲಿ. ನಿಮ್ಗೆ ಏನೇ ಬಂದ್ರು ನಾನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಬರ್ತದೆ. ಇನ್ನು ನೆಕ್ಸ್ಟ್ ರಾಹು ನಿಮ್ಮ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ರಾಹು ಎರಡನೇ ಮನೆಯಲ್ಲಿ ಗೋಚಾರ ಒಳ್ಳೆಯದಲ್ಲ. ಸಂಸಾರದಲ್ಲಿ ಬಿರುಕು, ಸಂಸಾರದಲ್ಲಿ ಭಿನ್ನಾಭಿಪ್ರಾಯ, ಬೇಡದೇ ಇರೋ ವಿಚಾರಗಳಿಗೆ ಸಂಸಾರದಲ್ಲಿ ಜಗಳ, ಅನುಮಾನದಿಂದ ಸಂಸಾರದಲ್ಲಿ ತೊಂದರೆ, ಸಂಸಾರ ಏನೇನೋ ಆಗ್ಬಿಡುತ್ತೆ. ನೀವು ವರ್ಕ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಕೂತ್ಕೊಂಡಿದ್ರೆ ಇಲ್ಲಿ ಸಂಸಾರದಲ್ಲಿ ಏನೇನೋ ಯಾರೋ ಉಳಿ ಹಿಂಡ್ಬಿಟ್ಟು ಸಂಸಾರ ಹಾಳು ಮಾಡ್ಬಿಡ್ತಾರೆ ನಿಮ್ದನ್ನ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಫಾರಿನ್ ಸೋರ್ಸಸ್ ಆಫ್ ಇನ್ಕಮ್ ಏನಾದ್ರು ಇಟ್ಕೊಂಡಿದ್ರೆ ಇನ್ಕಮ್ ಟ್ಯಾಕ್ಸ್ ಸಮಸ್ಯೆ ಆಗುವ ಚಾನ್ಸಸ್ ಇದೆ. ಫಾರಿನ್ ಬಿಸ್ನೆಸ್ ಏನಾದ್ರೂ ಇಟ್ಕೊಂಡಿದ್ರೆ ಇಂಪೋರ್ಟು ಎಕ್ಸ್ಪೋರ್ಟು ಆ ಥರದ್ದು ಏನಾದ್ರೂ ಅಲ್ಲಿ ನಷ್ಟ ಆಗುವ ಸಾಧ್ಯತೆ ಇದೆ. ಆ ಕಾರಣದಿಂದ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕೇತು ಎಂಟನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಆರೋಗ್ಯ ಸಮಸ್ಯೆ, ಸಡನ್ ಆಗಿ ಇಲ್ನೆಸ್ ಆಗುವ ಚಾನ್ಸಸ್ ಇದೆ. ಸೂರ್ಯ ಕೂಡ ಹನ್ನೆರಡನೇ ಮನೆ, ಕೇತು ಕೂಡ ಎಂಟನೇ ಮನೆ. ಸಡನ್ ಆಗಿ ಆರೋಗ್ಯ ಸಮಸ್ಯೆ ಆಗಿ ಹಾಸ್ಪಿಟಲೈಸ್ ಆಗೋ ಚಾನ್ಸಸ್ ಇರುತ್ತೆ. ಪ್ರಾಣಕ್ಕೆ ತೊಂದರೆ ಬಂದರೂ ಆಶ್ಚರ್ಯ ಇಲ್ಲ. ಸೊ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಅದನ್ನ ಚೆಕ್ ಅಲ್ಲಿ ಇಟ್ಕೊಳ್ಳಿ, ಇಲ್ಲದಿದ್ರೆ ಸಮಸ್ಯೆ ಆಗತ್ತೆ. ಹಿತಶತ್ರುಗಳು ನಿಮ್ಮ ಮೇಲೆ ಪಿತೂರಿ ಮಾಡ್ತಾರೆ, ಅದು ನಿಮ್ಮ ಗಮನಕ್ಕೆ ಬರುತ್ತೆ, ಆದ್ರೆ ನೀವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಿಮಗೆ ಅದನ್ನ ಎದುರಿಸೋ ಕೆಪಾಸಿಟಿ ಇದೆ ಹೊರತು ಅವ್ರನ್ನ ನಿರ್ನಾಮ ಮಾಡೋ ಕೆಪಾಸಿಟಿ ಈಗಿಲ್ಲ. ಅದು ಮುಂದೆ ಆಗತ್ತೆ, ಆ ಕೆಪಾಸಿಟಿ ಮುಂದೆ ಬರುತ್ತೆ. ಸೊ ಈಗ ತಿಳ್ಕೊಂಡು ನಿಮ್ಮ ಸೇಫ್ಟಿಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಕುಜ ಕೂಡ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಸುಖಕ್ಕಾಗಿ ಜಮೀನುಗಳನ್ನೇ ಯಾರಿಗೋ ಬರ್ಕೊಟ್ಬಿಡುವಂಥದ್ದು, ಯಾವುದೋ ಒಂದು ಅಫೇರ್ ಆಗಿ ನಿಮ್ಮ ಆಸ್ತಿಗಳನ್ನ ಅವ್ರಿಗೆ ಬರ್ಕೊಟ್ಟು ಬಿಡುವಂಥದ್ದು, ಮರ್ಯಾದೆನೂ ಕಳ್ಕೊಂಡು ದುಡ್ಡು ಕಳ್ಕೊಂಡು ಆಸ್ತಿನೂ ಕಳ್ಕೊಂಡು ತೊಂದರೆಗೀಡಾಗುವಂಥದ್ದು. ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಅಷ್ಟೇ, ಹುಡುಗಿಯ ವಿಚಾರದಲ್ಲಿ ಬಿದ್ದು ಪ್ರಾಪರ್ಟಿ ಮ್ಯಾಟರ್ಗಳಲ್ಲಿ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಯಾರೋ ಲೇಡಿ ಹೇಳಿದ್ಲು ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಹಾಕಿ ಏನೋ ಸಮಸ್ಯೆಗಳು ಮಾಡ್ಕೊಳ್ಳೋ ಚಾನ್ಸಸ್ ಇದೆ. ಮೂಳೆಗೆ ಪೆಟ್ಟು ಬೀಳುವ ಸಾಧ್ಯತೆ ಇದೆ, ಆಕ್ಸಿಡೆಂಟ್ ಆಗುವ ಯೋಗ ಇದೆ, ಸಡನ್ ಆಗಿ ಬೆಂಕಿ, ಶಾರ್ಪ್ ಆಬ್ಜೆಕ್ಟ್ಸ್, ಕಬ್ಬಿಣದಿಂದ ತೊಂದರೆ ಆಗೋ ಯೋಗ ಇದೆ. ಸೊ ವಾಹನ ಚಲಾವಣೆ ಮಾಡುವಾಗ ಕೇರ್ಫುಲ್ ಇರಿ, ರೋಡ್ ಕ್ರಾಸ್ ಮಾಡುವಾಗ ಕೇರ್ಫುಲ್ ಆಗಿರಿ. ಮನೆಯಲ್ಲಿ ಓಡಾಡುವಾಗೂ ಅಷ್ಟೇ, ಮಂಡಿ ಮತ್ತೆ ಕಾಲಿಗೆ ಚೇರು ಬೆಂಚುಗಳನ್ನ ಒಡ್ಕೊಂಡು ಮೂಳೆಗೆ ಪೆಟ್ಟು ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಕುಜ ಫಸ್ಟ್ ಆಫ್ ಆಲ್ ಮಕರ ರಾಶಿಯಲ್ಲಿ ಉಚ್ಚ ಆದ್ರೂ ಕೂಡ ನಿಮ್ಮ ರಾಶಿಗೆ ಅವನು ಶತ್ರುನೇ. ನಿಮ್ಮ ರಾಶಿ ಅಧಿಪತಿ ಮತ್ತು ಕುಜನಿಗೆ ಶತ್ರುತ್ವ ಇದೆ. ಆ ಕಾರಣದಿಂದ ವಾಹನ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ, ಕಬ್ಬಿಣದ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್, ಕನ್ಸ್ಟ್ರಕ್ಷನ್ ವಿಚಾರಗಳಲ್ಲಿ ವ್ಯವಹಾರ ಮಾಡುವಂತವ್ರು ಕೇರ್ಫುಲ್ ಆಗಿರ್ಬೇಕು, ಇಲ್ಲದಿದ್ರೆ ಸಮಸ್ಯೆಗಳಾಗತ್ತೆ. ಓವರ್ ಆಲ್ ಆಗಿ ಹೇಳ್ಬೇಕು ಅಂತಂದ್ರೆ ಶನಿ ಒಬ್ಬ ಚೆನ್ನಾಗಿದ್ದಾನೆ, ನೀವೇನ್ ಅನ್ಕೊಳ್ತೀರಿ, ಸಾಧನೆ ಮಾಡ್ತೀರಿ, ಆದ್ರೆ ಆ ಸಾಧನೆ ಆಗೋ ಸಮಯ ಈಗ ಇನ್ನೂ ಬಂದಿಲ್ಲ, ಆಯ್ತಾ? ಆ ಸಾಧನೆ ಆಗುವಂತ ಸಮಯ ಇರುವಂತದ್ದು ಮೇ ಎರಡ್ ಸಾವಿರದ ಇಪ್ಪತ್ತಾರರ ನಂತರ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರಬೇಕು. ನಾನು ಏನ್ ಮಾಡಿದ್ರು ಸರಿ ಅನ್ನೋ ಅಹಂಕಾರ ಬೇಡ. ಅದಿದ್ರೆ ನೀವು ಗ್ಯಾರಂಟಿ ನಿಮ್ ಗುರಿ ಮುಟ್ಟೋದಿಲ್ಲ, ಆಯ್ತಾ? ಮಾತು ಎಲ್ಲಿ ಹೇಗಾಡ್ಬೇಕು ಅನ್ನೋದನ್ನ ನೋಡ್ಕೊಂಡು ಆಡಿ. ನಿಮ್ಮ ಪವರ್ ಅಷ್ಟೇ ಇರುತ್ತೆ, ಕೆಪಾಸಿಟಿನೂ ಅಷ್ಟೇ ಇರುತ್ತೆ. ಅದನ್ನ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರಗಳು ಬಳಸಕ್ ಹೋಗ್ಬೇಡಿ. ಏನನ್ನು ಪಡಿಬೇಕಾದ್ರೂ ನ್ಯಾಯದ ಹಾದಿಯಲ್ಲಿ ಪಡೆಯೋಕೆ ಟ್ರೈ ಮಾಡಿ, ಇಷ್ಟು ಹೇಳ್ಬೋದು.